ಮಾಗಡಿ ಮನೆಯಲ್ಲಿ ಚಾರ್ಜ್ ಹಾಕಿದ ಎಲೆಕ್ಟ್ರಿಕ್ ಬೈಕ್ನಲ್ಲಿ ಬೆಂಕಿ ಒತ್ತಿ ಹೊರಿದಿದೆ ಪಟ್ಟಣದ ಕಲ್ಯಾಗೆಡ್ ಜಡದೇವ ಮಠದ ರಸ್ತೆಯ ಲಕ್ಷ್ಮೀ ನರಸಿಂಹ ಎಂಬುವರು ಭಾನುವಾರ ಮುಂಜಾನೆ ನಾಲ್ಕು ಗಂಟೆಗೆ ತಮ್ಮ ಎಲೆಕ್ಟ್ರಿಕ್ ಬೈಕ್ಗೆ ಚಾರ್ಜ್ ಹಾಕಿ ಮಲಗಿದ್ದಾರೆ ಚಾರ್ಜ್ ಹಾಕಿ ಒಂದು ಗಂಟೆಯ ನಂತರ ಸುಟ್ಟ ವಾಸನೆ ಬೀರಿದ ವೇಳೆ ಎದ್ದು ನೋಡುವಷ್ಟರಲ್ಲಿ ಬೆಂಕಿ ಕಾಣಿಸಿದೆ ಬೆಂಕಿಯನ್ನು ನಂದಿಸಲು ಸಾಕಷ್ಟು ಪ್ರಯತ್ನಿಸಿದರು ಸಾಧ್ಯವಾಗದ ವೇಳೆ ಸ್ಥಳೀಯರು ಬೈಕ್ ಮಾಲೀಕ ಉರಿಯುತ್ತಿದ್ದ ಬೈಕನ್ನು ಮನೆಯವರೆಗೆ ಹಾಕಿ ನಂದಿಸಿದ್ದಾರೆ ಈ ವೇಳೆ ಬೈಕ್ ಮಾಲೀಕರ ಕೈಕಾಲು ಮುಖದ ಭಾಗಕ್ಕೆ ಬೆಂಕಿ ತಗಲಿದೆ ಬೈಕ್ನಲ್ಲಿ ಬೆಂಕಿ ಕಾಣಿಸಿಕೊಂಡ ಪರಿಣಾಮ ಮನೆಯಲ್ಲಿದ್ದ ವಾಷಿಂಗ್ ಮಿಷಿನ್ ಯು ಪಿ ಎಸ್ ಸೇರಿದಂತೆ ವಿಟು ಉಪಕರಣಗಳು ಸಂಪೂರ್ಣ ನಾಶವಾಗಿದೆ ಎಚ್ಚೆತ್ತ ಸ್ಥಳೀಯರು ಕೂಡಲೇ ಮನೆಯ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿದ್ದಾರೆ ಇದರಿಂದ ಭಾರೀ ಅನಾಹುತ ತಪ್ಪಿದಂತಾಗಿದೆ ಲಕ್ಷ್ಮೀ ನರಸಿಂಹ ಅವರು ಮನೆಯಲ್ಲಿ ಎರಡು ಮಗ್ಗ ಹಾಕಿಕೊಂಡು ಬಟ್ಟೆ ನೇರ ಜೀವನ ನಡೆಸುತ್ತಿದ್ದು ಇತ್ತೀಚೆಗೆ ಬೈಕ್ ತೆಗೆದುಕೊಂಡಿದ್ದರು ಬೈಕ್ನಲ್ಲಿ ಬೆಂಕಿ ಹೊತ್ತು ಹೋದಿದ್ದು ಮನೆಯೆಲ್ಲ ಹಾನಿಯಾಗಿ ಲಕ್ಷಾಂತರ ರು ನಷ್ಟವಾಗಿದ್ದು ತಾಲೂಕು ಆಡಳಿತ ಸೂಕ್ತ ಪರಿಹಾರ ನೀಡುವಂತೆ ಪುರಸಭಾ ಮಾಜಿ ಉಪಾಧ್ಯಕ್ಷ ನಾಗೇಂದ್ರ ಮನವಿ ಮಾಡಿದ್ದಾರೆ ಮಾಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಸರ್ ನಮ್ಮ ಹೆಸರು ಲಕ್ಷ್ಮೀನ ಮೂರ್ತಿ ಅಂತ ನಾವು ಒಂದು ಎರಡು ಎಲೆಕ್ಟ್ರಿಕ್ ಗಾಡಿ ತೊಗೊಂಡಿದ್ವಿ ಅದು ಆಲೆ ಸುಮಾರು ಎರಡು ವರ್ಷದಿಂದ ಬಳಸ್ತಾ ಇದ್ವಿ ನಿನ್ನೆ ಈಗ ಬೆಳಗ್ಗೆ ಬೆಳಗಿನ ಜಾವ ಬೆಂಕಿ ಎತ್ಕೊಂಡಿದ್ದೆ ಇದಕ್ಕಿದ್ದಂಗೆ ತುಂಬ ಮನೆಯೆಲ್ಲನೂ ವಸ್ತುಗಳೆಲ್ಲ ಹಾಳಾಗಿದ್ದಾವೆ ನಮಗೂ ಎಲ್ಲ ನೋಡಿ ಈ ಥರ ಎಲ್ಲ ಪ್ರಾಬ್ಲಮ್ ಆಗಿದೆ ಮೈ ಮ ಮೈಯೆಲ್ಲ ಸುಟ್ಟಿದೆ ಅಲ್ಲೇ ಅಲ್ಲಲ್ಲಲ್ಲಿ ತುಂಬಾ ಈ ಥರ ಎಲ್ಲ ಇದಾಗಿದೆ ಆದಷ್ಟು ಜನಗಳು ಇದ್ರ ಬಗ್ಗೆ ತಿಳ್ಕೊಳ್ಳಿ ನಮಗೆ ಈ ಕಂಪ್ನಿ ಕಡೆಯಿಂದ ನಮ್ಗೆ ಏನಾದರೂ ಪರಿಹಾರ ಮಾಡಲೇಬೇಕು ದಯಮಾಡಿ ಅಂತ ನಾವು ಕೇಳ್ಕೊತೀವಿ ಒಂದು ನೇಕಾರಿಕೆ ಕುಟುಂಬ ನಾವೇನೋ ಸ್ವಲ್ಪ ಕಷ್ಟ ಬಿದ್ದು ಅದನ್ನು ತಗೊಂಡಿದ್ವಿ ಇ ಎಮ್ ಐ ಮೇಲೆ ಈ ಥರ ಆಗಿಬಿಟ್ಟಿದೆ ದಯಮಾಡಿ ನಮ್ಮ ಕಡೆ ನೀವು ಕರುಣೆ ತೋರಿಸ್ಬೇಕು ಅಂತ ಬೇಡ್ಕೊಂತಿದ್ವಿ ಮನೇಲಿ ಏನೇನು ಸಮಸ್ಯೆ ಆಗಿದೆ ಸರ್ ಈಗ ಮನೆಯಲ್ಲಿ ಈಗ ವಾಷಿಂಗ್ ಮಿಷಿನ್ ಸುಟ್ಟೋಗಿದೆ ಮನೆಯೆಲ್ಲ ಬಾಗಿಲೆಲ್ಲ ಸು ಇದಾಗಿದೆ ಡ್ಯಾಮೇಜ್ ಆಗಿದೆ ವೈರಿಂಗ್ ಎಲ್ಲಾನು ಎಲೆಕ್ಟ್ರಿಕ್ ವೈರಿಂಗ್ ಎಲ್ಲಾನು ಹಾಳಾಗಿದೆ ಈ ಥರ ಸಮಸ್ಯೆಗಳು ಈಗ ಮನೆಯಲ್ಲಿ ಯಾರ್ಯಾರಿಗೆ ಏಟಾಗಿದೆ ಸರ್ ಗಾಯಗಳಾಗಿದೆ ನನಗೆ ನನಗೊಬ್ಬನಿಗೆ ಏಟಾಗಿದೆ ಸರ್ ಮೈ ಎಲ್ಲ ಸುಟ್ಟು ಗಾಯಗಳಾಗಿದ್ದಾವೆ ಎಷ್ಟು ದಿನ ಆಗಿದ್ದು ಸರ್ ಗಾಡಿ ತಂದೆ ನೀವು ನಾವು ಎರಡು ವರ್ಷ ಆಗಿದ್ದು ಸರ್ ಅಲ್ಲಿಂದ ಏನೂ ಸಮಸ್ಯೆ ಬಂದಿರಲಿಲ್ಲ ಅಲ್ಲಿಂದ ಏನು ಸಮಸ್ಯೆ ಬಂದಿರಲಿಲ್ಲ ಈಗ ನೇರ ಹೊಣೆ ಯಾರು ಅಂತ ಹೇಳ್ತೀರಾ ಸರ್ ಕಂಪ್ನಿಯವರೇ ಸರ್ ಇದಕ್ಕೆಲ್ಲ ನೇರಾವಣೆ ಕಂಪ್ನಿಯವರೇ ಆಗಿರ್ತಾರೆ ಅವರು ಅದ್ರ ಬಗ್ಗೆ ಇದು ಮಾಡಿ ನಮಗೆ ಪರಿಹಾರ ಕೊಡಬೇಕು ಅಂತ ನಾವು ಹೇಳ್ಕೊಂತೀವಿ ಸರ್ ಈಗ ಎಲೆಕ್ಟ್ರಿಕಲ್ ಗಾಡಿ ಬಳಸೋರಿಗೆ ಏನು ಹೇಳ್ತೀರಾ ಸರ್ ತಮ್ಮ ಕಡೆಯಿಂದ ಒಂದು ಸಂದೇಶ ಈಗ ತಾವು ಅನುಭವಿಸಿದ್ದೀರಾ ಹ್ಞೂ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ಈಗ ಈ ಎಲೆಕ್ಟ್ರಿಕ್ ಗಾಡಿ ಸರಿ ಇಲ್ಲ ಅಂತಲೇ ನಾವು ಹೇಳ್ತೀವಿ ಸರ್ ಬಳಸ್ಬಾರ್ದು ಯಾರೂನು ಅಂತಲೇ ಹೇಳ್ತೀವಿ ಬಳಸೋದರಿಂದ ನೋಡಿ ತರಲ್ಲ ನಾವತ್ತಾಗ್ತದೆ ಆದಷ್ಟು ಹುಷಾರಾಗಿರಬೇಕು ಅಂತ ಜನಗಳಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ತಮ್ಮ ಹೆಸರು ಸರ್ ಲಕ್ಷ್ಮೀ ಹೇಳ್ತೀರಾ ಏನೇನಾಗಿದೆ ಯಾವ ರೀತಿ ಆಯಿತು ಈ ಘಟನೆ ಸರ್ ಇದು ಮಾಮೂಲಿ ಮಾರ್ನಿಂಗ್ ಗಾಡಿ ಫಸ್ಟ್ ಆಗಿರೋದು ಮನೆಯಲ್ಲಿ ಇದರಿಂದ ತುಂಬ ಲಾಸ್ ಆಗಿದೆ ನಮ್ಮ ಅಪ್ಪ ಅವರಿಗೆಲ್ಲ ತುಂಬ ಏಟಾಗಿದ್ದಾರೆ ಚುಟ್ಟು ಇರೋದು ಅದರಿಂದ ಎಲ್ಲರಿಗೂ ಏನಂತ ಹೇಳ್ತೀನಿ ಅಂತಂದ್ರೆ ಚಾರ್ಜಿಂಗ್ ಗಾಡಿನ ಆದಷ್ಟು ಅವಾಯ್ಡ್ ಮಾಡಿ ಯಾರು ಯೂಸ್ ಯೂಸ್ ಮಾಡೋದೇ ಬೇಡ ಅದರಿಂದ ನಮಗೆ ತುಂಬ ಲಾಸ್ ಆಗಿರೋದ್ರಿಂದ ಏನಾದರೂ ಪರಿಹಾರ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ ನಾವು ತುಂಬ ಪೂರ್ ಫ್ಯಾಮಿಲಿ ಸೊ ಅದನ್ನು ಚಾರ್ಜಿಂಗ್ ಆದರೆ ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ ಈಗ ಮನೇಲಿ ಏನೇನು ಲಾಸ್ ಆಗಿದೆ ಸರ್ ವಾಷಿಂಗ್ ಮೆಷಿನ್ ಹೋಗಿದೆ ಮೋಟ್ರ್ ಹೋಗಿದೆ ಮನೆ ತುಂಬ ಕಪ್ಪಾಗಿದೆ ಫುಲ್ಲು ಮತ್ತು ಫ್ಯಾನು ಪ್ರತಿಯೊಂದು ಪ್ರತಿಯೊಂದು ವಸ್ತುನೂ ಡ್ಯಾಮೇಜ್ ಆಗಿದೆ ಮನೆಯಲ್ಲಿ ಇಂಥ ವಸ್ತು ಅಂತ ಹೇಳೋಂಗಿಲ್ಲ ಪ್ರತಿಯೊಂದು ವಸ್ತುನೂ ಡ್ಯಾಮೇಜ್ ಆಗಿದೆ ಈಗ ಮನೇಲಿ ಗಾಯ ಪಾಯ ಯಾರಿಗೆ ಏನಾಗಿದೆ ಹಂಗೆ ಗಾಯ ಆಗಿದೆ ಎಲ್ಲ ಸುತ್ತಿ ಗೊಬ್ಬರ ಎಲ್ಲ ಬಂದಿದ್ದೇವೆ ಅವರು ಹಾಸ್ಪಿಟಲಿಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಎಲ್ಲ ಕರ್ಕೊಂಡು ಕರ್ಕೊಂಡು ಬಂದಿದ್ದೀವಿ ನಿಮ್ಮ ಹೆಸರು ಮೇಡಮ್ ಬಿಂದಿ ಲ್ಲಿ ವಾಷಿಂಗ್ ಮಿಷಿನ್ ಸುಟ್ಕೊಂಡಿದೆ ಮನೆಯೆಲ್ಲ ಕಪ್ಪಾಗ್ಬಿಟ್ಟಿದೆ ಮತ್ತು ಎಲ್ಲ ಐಟಮ್ ಎಲ್ಲ ಹೋಗ್ಬಿಟ್ಟಿದೆ ಬೆಳಗ್ಗೆ ಯಾರುವರೆಲ್ಲಿ ಈ ಥರ ಆಗಿದೆ ಬಂದ ಬೆಂಕಿ ಎತ್ಕೊಂಡಿದ್ದು ನಾವು ಹೆಂಗೋ ಹೊರಗಡೆ ಬಂದಿದ್ದೀವಿ ಪಕ್ಕ ಪಕ್ಕವರೆಲ್ಲ ಸೇರಿಕೊಂಡು ಗಾ ಗಾಡಿಯೆಲ್ಲ ಬೆಂಕಿಯೆಲ್ಲ ಆರಿಸ್ಬಿಟ್ಟು ಗಾ ಗಾಡಿಯೆಲ್ಲ ಈಚೆ ತೆಗೆದು ಹೊರಗಡೆ ಹಾಕಿದ್ದೇವೆ ಎಲೆಕ್ಟ್ರಿಕ್ ಗಾಡಿನ ಮತ್ತೆ ನಮಗೆ ಪರಿಹಾರ ಕೊಡಬೇಕು ನಾವು ಬಡವರು ಸಾಲ ಏನ ಮಾಡ್ಕೊಂಡು ನಾವು ಗಾಡಿ ತಕೊಂಡಿದ್ವಿ ಆಗಬಿಟ್ಟು ನಮ್ಗೆ ತುಂಬಾ ಕಷ್ಟ ಎಲ್ಲ ಲಾಸ್ ಆಗಿದೆ ಪರಿಹಾರ ಕೊಡಿ ಗಾಡಿ ಬಳಸೋರ್ಗೆ ಏನಂತ ಹೇಳ್ತೀರಾ ಅದನ್ನ ಆದಷ್ಟು ಅವಾಯ್ಡ್ ಮಾಡಿ ಅಂತ ನಾವ್ ಹೇಳ್ಬೋದು ಅಷ್ಟೇ ಯಾಕೆ ಗಿರಿ ಅಂತ ಹೇಳ್ತೀವ್ರವಿತಾತ ಗಾಡಿ ಬಳಸಿ ಎಲೆಕ್ಟ್ರಿಕಲ್ ಗಾಡಿ ಒತ್ತಿರ ಮನೆ ಪಕ್ಕಲೇನೆ ಈಗ ಸ್ಥಳೀಯವಾಗಿ ಅಕ್ಕ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಸರ್ ಈಗ ಮನೆಯಲ್ಲಿ ಗಂಡು ಮಕ್ಕಳಿರಲ್ಲ ಏನಾನ ಹೆಣ್ಮಕ್ಳಿರ್ತಾರೆ ಆ ಟೈಮಲ್ಲಿ ಏನೋ ಈ ಥರ ಒತ್ಕೊಂಡು ಹುಡಿದ್ರೆ ಹೆಣ್ಮಕ್ಳು ಏನು ಮಾಡಬೇಕು ಇದು ಇವರು ಕರೆಕ್ಟಾಗಿ ಏನು ಒಂದು ಮನೆ ಪವರ್ಗೆ ಹಾಕೋ ಥರ ವ್ಯವಸ್ಥೆ ಕರೆಕ್ಟಾಗಿ ಇವರೇನು ಕೊಟ್ಟಿಲ್ಲ ಈ ಗಾಡಿಗಳು ಇದೆ ಇಲ್ಲೇ ಅಲ್ಲ ಸುಮಾರು ಕಡೆ ನಿಲ್ಸಿದ್ದಾವೆಲ್ಲೇ ಒತ್ತು ಉರ್ಕೊಂಡಿದ್ದಾವೆ ಇದು ಎಲೆಕ್ಟ್ರಿಕಲ್ ಗಾಡಿಗಳು ತುಂಬ ಪ್ರಾಬ್ಲಮ್ ಇದ್ದಾವೆ ಇದು ನೇರ ಮನೆ ಇದು ಏನಿದೆ ಪ್ರಾಬ್ಲಮ್ಮು ಇದು ಕಂಪ್ನಿಯವರೇ ಒತ್ಕೋಬೇಕು ಮನೇಲಿ ಏನಾರ ಹೆಣ್ಮಕ್ಳುಗಳಿದ್ದಾಗ ಹಿಂಗೆ ಆಗ್ಬಿಟ್ಟು ಅಕ್ಕಪಕ್ಕದಲ್ಲಿ ಯಾರೋ ಗಂಡ್ಮಕ್ಳು ಯಾರು ಇಲ್ಲ ಅಂತಂದರೆ ಪೂರ್ತಿ ಮನೆ ಹತ್ಕೊಂಡು ಹುಡ್ಜಿರೋದು ಹಿಂಗೆ ನೋಡಿ ನೀವು ಪೂರ್ತಿ ಎಲ್ಲ ಹಿಂಗೆ ಹತ್ಕೊಂಡು ಹುಡ್ಗಿದೆ ಮನೆ ವಾಷಿಂಗ್ ಮಿಷಿನಿಂದ ಹಿಡಿದು ಬೋರ್ಡೆಲ್ಲ ಹಿಡ್ದು ಇನ್ನೇನು ಅವ್ರು ಏನಾರ ಸ್ವಲ್ಪ ಯಾವ ಮಾಡಿದ್ರು ಪೂರ್ತಿ ಮನೆಯೇ ಹತ್ಕೊಂಡಿರೋದು ಈ ಕಂಪ್ನಿಯವರೇ ಇದನ್ನ ತುಂಬ ಕೇರ್ಫುಲ್ಲಾಗಿ ಗಾಡಿಗಳ್ನ ಮೈಂಟೈನ್ ಮಾಡೋದು ಏನೂ ಅವ್ರು ಹೇಳಿ ಕೊಟ್ಟಿಲ್ಲ ಪ್ರಿಕಾಷನ್ಸ್ ಕೊಡಲ್ಲ ಅದಕ್ಕೆ ಸೇಫ್ಟಿ ಮೆಷರ್ ಏನು ಏನು ಕ್ಲಿಯರ್ ಕ್ಲಿಯರಾಗಿ ಹೇಳ್ಕೊಡೋಲ್ಲ ಈಗ ಇವರು ತುಂಬ ನಷ್ಟ ಆಗಿದೆ ಇದೇನಾಗೈತಿ ಇದ್ರ ಜವಾಬ್ದಾರಿನ ಕಂಪ್ನಿಯವರೇ ಹೊತ್ಕೊಂಡು ಅವ್ರಿಗೆ ಏನಾಗಬೇಕು ಪಾಪ ಎಲ್ಲ ಬಡ ನಏಕರ್ ಕುಟುಂಬದವರು ಅದನ್ನು ಕಂಪ್ನಿಯವರೇ ನೇರ ಹೊಣೆ ಹೊತ್ಕೊಂಡು ಅವ್ರಿಗೆ ಏನಿದೆ ಪರಿಹಾರ ಕೊಡಬೇಕು ಓಕೆ ನಿಮ್ಮ ಹೆಸರು ಪ್ರಸಾದಂ